ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಮಾರ್ಚ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲಿತಾಂಶ, ಸಂಪೂರ್ಣವಾದಂತಹ ಭವಿಷ್ಯ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಬಹುದು. ನೂರಕ್ಕೆ ನೂರು ಪರ್ಸೆಂಟ್ ನಿಮ್ಮ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸಂಪೂರ್ಣವಾಗಿ ಪರಿಹಾರ ಸಿಕ್ಕೇ ಸಿಗತ್ತೆ. ನೋಡಿ, ಹೆಚ್ಚಿನದಾಗಿ ಕೆಲಸ ಮಾಡುವಂತಹ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳು. ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀರಾ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಕೂಡ ಸಿಗುತ್ತೆ. ಅಂದರೆ ಮಿಶ್ರ ಮಟ್ಟದ ಮಿಶ್ರ ಫಲಿತಾಂಶ, ಫಿಫ್ಟಿ ಫಿಫ್ಟಿ ಫಲಿತಾಂಶವನ್ನು ನೀವು ನಿರೀಕ್ಷೆ ಮಾಡಬಹುದು. ಮತ್ತು ವೃತ್ತಿಗೆ ಸಂಬಂಧಪಟ್ಟಂತಹ ಕಾರ್ಯಗಳಲ್ಲಿ ಖಂಡಿತವಾಗ್ಲೂ ಕೂಡ, ಕೆಲಸ ಕಾರ್ಯಗಳಲ್ಲಿ ಖಂಡಿತವಾಗ್ಲೂ ಕೂಡ ವೃಶ್ಚಿಕ ರಾಶಿಯವರು ಜಯ ಯಶಸ್ಸನ್ನು ಗಳಿಸ್ತೀರ. ನೋಡಿ, ಕಷ್ಟಪಟ್ಟರೆ ಯಾರಿಗೂ ಕೂಡ ಸೋಲನ್ನೋದು ಖಂಡಿತವಾಗ್ಲೂ ಕೂಡ ಇಲ್ಲವೇ ಇಲ್ಲ. ಸ್ವಲ್ಪ ಮಟ್ಟಿಗೆ ನಿಮ್ಮ ಗೆಲುವು ಲೇಟ್ ಆಗಬಹುದು ಹೊರತುಪಡಿಸಿದ್ರೆ ಖಂಡಿತ ಗೆದ್ದೇ ಗೆಲ್ತೀರಾ, ಗೆಲುವು ಸಿಕ್ಕೇ ಸಿಗತ್ತೆ. ಮತ್ತೊಂದು ಪ್ರಮುಖವಾಗಿ ವಿಚಾರವನ್ನು ಗಮನವನ್ನು ಕೊಡಿ. ಒಂದಷ್ಟು ಹೂಡಿಕೆ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡ್ಕೊಂಡಿರ್ತೀರ ವೃಶ್ಚಿಕ ರಾಶಿಯವರು. ಒಂದಷ್ಟು ಹಣವನ್ನು ಹೂಡಿಕೆ ಮಾಡಬೇಕು, ಆ ಹೂಡಿಕೆಯಿಂದ ಒಂದಷ್ಟು ಹಣವನ್ನು ನಾನು ಡಬಲ್ ಮಾಡ್ಕೋಬೇಕು ಅಂತ ಹೇಳಿ ಖಂಡಿತ ಈ ಸಂದರ್ಭದಲ್ಲಿ ಹೂಡಿಕೆ ಮಾಡೋದು ಸರಿಯಲ್ಲ. ಹಾಗಾಗಿ ಹೂಡಿಕೆ ಮಾಡಬೇಡಿ. ಹೂಡಿಕೆ ಬೇರೆ ಬೇರೆ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡೋದನ್ನು ತಪ್ಪಿಸಿ. ಇಲ್ಲ ಅಂತ ಹೇಳಿದ್ರೆ ಅದರಲ್ಲಿ ವೃಶ್ಚಿಕ ರಾಶಿಯವರು ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಶೈಕ್ಷಣಿಕ ದೃಷ್ಟಿಕೋನ ಯಾವ ರೀತಿ ಇದೆ? ಖಂಡಿತ ಕಷ್ಟಪಟ್ಟು ಓದಿ ವಿದ್ಯಾರ್ಥಿಗಳು ಒಳ್ಳೆಯ ಸಾಧನೆಯನ್ನು ಮಾಡ್ತೀರಾ. ಹೈಯರ್ ಸ್ಟಡೀಸ್ ಮಾಡಬೇಕು, ನಾನು ಬೇರೆ ಕಡೆಗೆ ಹೋಗಬೇಕು, ಬೇರೆ ದೇಶಕ್ಕೆ ಹೋಗಿ ಓದಬೇಕು, ಬೇರೆ ರಾಜ್ಯಕ್ಕೆ ಹೋಗಿ ಓದಬೇಕು ಅಂತ ಒಂದಷ್ಟು ಜನ ವಿದ್ಯಾರ್ಥಿಗಳು ಅಂದ್ಕೊಂಡಿರ್ತೀರಾ. ಖಂಡಿತವಾಗ್ಲೂ ಕೂಡ ಉನ್ನತ ವ್ಯಾಸಂಗ ಮಾಡೋದಕ್ಕೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಟೈಮ್ ಚೆನ್ನಾಗಿದೆ. ಮಾರ್ಚ್ ತಿಂಗಳು ವೃಶ್ಚಿಕ ರಾಶಿಯ ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ. ಕುಟುಂಬದೊಂದಿಗೆ ಒಂದಷ್ಟು ಪೆಂಡಿಂಗ್ ಇರುವಂತಹ ಕಾರ್ಯಗಳು ಕೂಡ ಮಾರ್ಚ್ ತಿಂಗಳು ಎಲ್ಲವೂ ಕಂಪ್ಲೀಟ್ ಆಗತ್ತೆ. ಮತ್ತು ಪ್ರೇಮಿಗಳಿಗೆ ಗಂಡ ಹೆಂಡತಿಯ ನಡುವೆ ಸಾಮರಸ್ಯ ಎಲ್ಲವೂ ಕೂಡ ಚೆನ್ನಾಗಿದೆ. ಮನೆಗೆ ವಿಶೇಷ ಅತಿಥಿಯ ಆಗಮನದಿಂದಾಗೂ ಕೂಡ ಒಂದಷ್ಟು ಮನಸ್ಸಿಗೆ, ಅದರ ಜೊತೆಗೆ ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ಎಲ್ಲವೂ ಕೂಡ ನೆಲೆಸುತ್ತೆ. ಚಂದ್ರನ ನಕ್ಷತ್ರದಲ್ಲಿ ಗುರುವಿನ ಸ್ಥಾನ ಭಾವನಾತ್ಮಕ ಬಂಧಗಳನ್ನು ಹೊಂದುತ್ತೆ. ಮದುವೆಯ ನಂತರ ಜೀವನದ ವಿಚಾರ, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಅದು ಕೂಡ ಬಹಳ ಚೆನ್ನಾಗಿದೆ. ಶುಕ್ರನು ಉತ್ತಮ ಸ್ಥಾನದಲ್ಲಿದೆ ಅಂತಲೇ ಹೇಳಬಹುದು. ಅಂದರೆ ಯಾರೆಲ್ಲ ಮದುವೆಯಾಗಿದ್ದೀರಾ ವೃಶ್ಚಿಕ ರಾಶಿಯವರು, ಚೆನ್ನಾಗಿದೆ. ದಂಪತಿಗಳ ನಡುವೆ ಯಾವುದೇ ರೀತಿಯ ಕಲಹಗಳು ಎದುರಾಗಲ್ಲ. ನಿಮ್ಮಿಬ್ಬರ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಚೆನ್ನಾಗಿದೆ. ಅದಾದಮೇಲೆ ಮಾರ್ಚ್ ತಿಂಗಳಲ್ಲಿ ಕಂಕಣ ಭಾಗ್ಯ ಕೂಡಿ ಬರುವಂತಹ ಸಾಧ್ಯತೆಗಳು ಕೂಡ ಇದೆ ವೃಶ್ಚಿಕ ರಾಶಿಯವರಿಗೆ.
ಇನ್ನು ಹನ್ನೊಂದನೇ ಮನೆಯ ಅಧಿಪತಿ ಬುಧ, ಹಣದ ಸಮಸ್ಯೆಗಳು ಎಲ್ಲೋ ಒಂದು ಕಡೆ ಸ್ವಲ್ಪ ಮಟ್ಟಿಗೆ ಹಣದ ಸಮಸ್ಯೆಗಳು ಏರಿಳಿತಗಳಾಗಬಹುದು. ನಾನು ಆರಂಭದಲ್ಲೇ ಹೇಳಿದೆ, ಮಿಶ್ರ ಫಲಿತಾಂಶ. ನೀವು ನೂರಕ್ಕೆ ನೂರು ಪರ್ಸೆಂಟ್ ಫಲಿತಾಂಶವನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದು ಐವತ್ತರಿಂದ ಅರವತ್ತು ಭಾಗ ಫಲಿತಾಂಶವನ್ನು ನಿರೀಕ್ಷೆ ಮಾಡಬಹುದು. ಒಂದು ನಲವತ್ತು ಪರ್ಸೆಂಟ್ ನಿಮಗೆ ಲಾಸ್ ಆಗಬಹುದು. ಹಾಗಾಗಿ ಬುಧನನ್ನು ನೀವು ಆರಾಧನೆ ಮಾಡೋದ್ರಿಂದ ಹಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ವೃಶ್ಚಿಕ ರಾಶಿಯವರು ಅದಕ್ಕೆ ಖಂಡಿತ ಪರಿಹಾರವನ್ನು ಮಾಡ್ಕೋಬಹುದು. ಮತ್ತೊಂದು ಕಡೆ ಶನಿ ಹತ್ತನೇ ಅಂಶ ಯಾವಾಗಲೂ ಕೂಡ ನಿಮ್ಮ ಮೊದಲನೇ ಮನೆಯಲ್ಲಿರ್ತಾನೆ. ಹಾಗಾಗಿ ಆರೋಗ್ಯದ ವಿಚಾರದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಗಮನ ಕೊಡಿ. ಅಂದರೆ ಆರೋಗ್ಯ ಸಂಪೂರ್ಣವಾಗಿ ಹದಗೆಡುತ್ತೆ ಅಂತಲ್ಲ, ಅನುಕೂಲಕರವಾಗಿದೆ. ನೋಡಿ, ಮಾರ್ಚು ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಮಟ್ಟಿಗೆ ಅನಾನುಕೂಲ, ಆದರೆ ಹೆಚ್ಚಿನ ಮಟ್ಟಿಗೆ ಅನುಕೂಲ. ಅಂದರೆ ಹಿಂದೆ ಇದ್ದಂತಹ ಆರೋಗ್ಯ ಸಮಸ್ಯೆಗಳು ಯಾವುದೇ ಕಾರಣಕ್ಕೂ ಕೂಡ ಉಲ್ಬಣಿಸಲ್ಲ. ಅಂದರೆ ಆರೋಗ್ಯ ಸಮಸ್ಯೆ ಇದ್ದರೆ ಖಂಡಿತ ಅದೆಲ್ಲವೂ ಕೂಡ ಸುಧಾರಣೆಯಾಗತ್ತೆ ಅಂತಲೇ ಹೇಳಬಹುದು. ಮತ್ತೊಂದು ಕಡೆ ದೇವಸ್ಥಾನದಲ್ಲಿ ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ವೃಶ್ಚಿಕ ರಾಶಿಯವರು ಈ ಪರಿಹಾರಗಳನ್ನು ಖಂಡಿತ ಮಾಡ್ಕೊಳ್ಳಿ, ಮನಸ್ಸಿಗೆ ಶಾಂತಿ ಸಿಗತ್ತೆ. ನೋಡಿ, ಒಂದು ಜ್ಯೋತಿಷ್ಯವನ್ನು ನಂಬಿ, ಒಬ್ಬರು ಜ್ಯೋತಿಷಿಯನ್ನು ನಂಬಿ ಒಂದು ಚಾನಲನ್ನು ಫಾಲೋ ಮಾಡಿ. ನಾವು ನೀವು ಯಾವುದೇ ಚಾನಲನ್ನು ಫಾಲೋ ಮಾಡಬೇಡಿ ಅಥವಾ ಬೇರೆ ಬೇರೆ ಚಾನಲ್ಗಳನ್ನು ನೋಡಿ ಅಂತ ನಾವು ನೋಡಬೇಡಿ ಅಂತಲೂ ಕೂಡ ಹೇಳೋದಿಲ್ಲ. ಬಟ್ ತೀರಾ ಮನಸ್ಸಿಗೆ ಯಾವುದನ್ನು ಕೂಡ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಮನಸ್ಸನ್ನು ಒಂದು ರೀತಿಯಲ್ಲಿ ಕದಲದ ರೀತಿಯಲ್ಲಾಗತ್ತೆ, ಹಾಗಾಗಿ ಮನಃಶಾಂತಿ ಸಿಗೋದಿಲ್ಲ. ಒಂದಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ ವೃಶ್ಚಿಕ ರಾಶಿಯವರು. ಯಾವುದೇ ದೇವಸ್ಥಾನ ಇರ್ಬೋದು, ನಿಮ್ಮ ಮನೆ ಹತ್ರ ಇರುವಂತಹ ದೇವಸ್ಥಾನ, ನಿಮ್ಮ ಇಷ್ಟದ ದೇವಸ್ಥಾನ, ಯಾವುದೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೆಲ್ಲ ಮತ್ತು ಕಡಲೆಬೇಳೆಯನ್ನು ದಾನ ಮಾಡಿ. ಯಾವುದೇ ದಿನ ಬೇಕಾದರೂ ದಾನ ಮಾಡಬಹುದು, ಖಂಡಿತ ಒಳ್ಳೆಯದಾಗತ್ತೆ. ಹೇಳಿದಂತಹ ವಸ್ತುಗಳನ್ನು ಬೆಲ್ಲ ಮತ್ತು ಕಡಲೆಬೇಳೆ ಅರ್ಧ ಕೆ ಜಿನೋ, ಕಾಲು ಕೆ ಜಿನೋ, ಒಂದು ಕೆ ಜಿನೋ ನಿಮ್ಮ ಶಕ್ತಿಯ ಅನುಸಾರ ದಾನ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ ವೃಶ್ಚಿಕ ರಾಶಿಯವರಿಗೆ. ಧನ್ಯವಾದ. ಮ ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳಿ, ಖಂಡಿತ ದೇಹದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಮಸ್ಕಾರ, ಒಳ್ಳೆಯದಾಗಲಿ.